ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಸು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, Economics Ravi 1776. ಸೊ ಮೊದಲನೇ ಬಾರಿಗೆ ನೋಡುವಂಥವ್ರು SUBSCRIBE ಮಾಡ್ಕೊಳ್ಳಿ ಮತ್ತು ಇದನ್ನು ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ. ಸೊ ಯಾವುದೇ ರೀತಿಯಂತ ಸ್ಕಿಪ್ ಮಾಡದೆ ಸೊ ಇದು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸೊ ಯಾಕಂತಂದರೆ ಇಲ್ಲಿ Revised question bank ಒಳಗೆ ಏನು ಬದಲಾವಣೆಗಳಾಗ್ತಾ ಇದ್ದಾವ ಆ ಕಂಟೆಂಟನ್ನು ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಕಂಟೆಂಟನ್ನು ತೊಗೊಂಡು ಬರ್ತೀನಿ ಸ್ನೇಹಿತರೆ. ಯಾಕಂದರೆ ಸುಮಾರು ಜನ ನಮ್ಮ ವಿದ್ಯಾರ್ಥಿಗಳ ಒಂದು ಡಿಮ್ಯಾಂಡ್ ಏನಿದೆ, ಸೊ ಬರೇ ಸೆಕೆಂಡ್ ಇಯರ್ಗಷ್ಟೇ ನೀವು ಫೋಕಸ್ ಮಾಡ್ತಾಯಿದ್ರಿ ಸರ್ ಅಂತ, ಫಸ್ಟ್ ಇಯರ್ಗೂ ಕೊಡಿ ಕೊಡಿ ಅಂತ. ಅದಕ್ಕೋಸ್ಕರ ಸೊ ನಾನು ಇಂಡೆಕ್ಸ್ ನಂಬರ್ಸ್ಗಳನ್ನು ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇದನ್ನು ತೊಗೊಂಡು ಬಂದೀನಿ. ಇಲ್ಲಿ ಸ್ವಲ್ಪ ವಿಡಿಯೋ ಲೆಂತಿ ಆಗ್ಬೋದು, ಒಂದು ಪಾಯಿಂಟು, ಇದನ್ನು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಪೂರ್ತಿ ಒಂದು ಚಾಪ್ಟರ್ಸು ನಿಮಗೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ವಿಡಿಯೋಗಳನ್ನು ಸೊ ತುಂಬ 2-3 ವಿಡಿಯೋಗಳನ್ನ 4-5 ವಿಡಿಯೋಗಳೆಲ್ಲ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಬೇಡ, ಟೈಮ್ ಇಲ್ಲ ನಮ್ಮ ಹತ್ರ. ಅದಕ್ಕೇನು ಮಾಡೋಣ, ಸ್ವಲ್ಪ ಫಾಸ್ಟಾಗಿ ಹೋಗ್ತೀನಿ. ಆಲ್ರೆಡಿ ಎಲ್ಲನೂ ಕೂಡ ನಿಮಗೆ Revised question bank ಒಳಗೆ ಏನೇನು ಕೊಟ್ಟಿದ್ದಾನಲ್ಲ ಅದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ ಸ್ನೇಹಿತರೆ, ಸರಿನಾ? ಸೊ ಅದು ನಿಮ್ಗೆ ತುಂಬ ಹೆಲ್ಪ್ ಆಗ್ಬೋದು. ಅದಕ್ಕೋಸ್ಕರ ಸಾಕಷ್ಟು ಸ್ಟೇಟ್ ಲೆವೆಲಲ್ಲೆಲ್ಲ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಎಷ್ಟು ಪರ್ಸೆಂಟೇಜ್ ರಿವೈಸ್ಡ್ ಕ್ವಶನ್ಸ್ನಿಂದ ಬರುತ್ತೆ ಏನಂತ. ಇನ್ನೂ ನಮಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಉತ್ತಮ ಏನಂತಂದರೆ ಮೊದಲೇ ರೆಡಿಯಾಗಿ ಬಿಡೋಣ ಸ್ನೇಹಿತರೆ, ಸರಿನಾ? ಹಾಗಾಗಿ ಸೊ ಅದಕ್ಕೆ ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಈಗ ಏನಂದರೆ ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಅಂತ ಅಧ್ಯಾಯದಲ್ಲಿ 7ನೇ ಅಧ್ಯಾಯ ತೊಗೊಂಡಿದ್ದೀನಿ ಆಲ್ರೆಡಿ. ಸೊ ಮೊದಲಿನ ಒಂದು ವಿಡಿಯೋ ಯಾರು ನೋಡ್ಕೊಂಡು ಬರ್ತಾ ಇದ್ರಿ, ಫಸ್ಟು ನೋಡ್ತಾ ಇದ್ರಿ, ಅವ್ರು ಮೊದಲಿನ ವಿಡಿಯೋ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಆಲ್ರೆಡಿ ಅಲ್ಲಿ ಏನಾಗ್ತಾ ಇದೆ ಅಂದರೆ, ಸೊ ಈಗ ಸ್ಟ್ಯಾಟಿಸ್ಟಿಕಲ್ ಟೂಲ್ಸ್ ಇದೆಯಲ್ಲ, ಅದರ ಸಂಖ್ಯಾತ್ಮಕ ಸಾಧನಗಳಂತಿದೆ, ಅದನ್ನು ಕೂಡ ಒಂದೇ ವಿಡಿಯೋನಲ್ಲಿ ಪೂರ್ತಿ ಕವರ್ ಮಾಡ್ಕೊಂಡಿದ್ದೀನಿ ಆ ಥರ, ಹೌದಾ? ಸೊ ಅದು ನೋಡ್ಕೊಂಡು ಬನ್ನಿ, ಆಮೇಲೆ ಇದನ್ನು ನೋಡಿ, ಸರಿನಾ? ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಸೊ ಕಂಟಿನ್ಯೂ ಆಗಿ, ಯಾಕಂದರೆ ಎಲ್ಲ ಕಂಟೆಂಟ್ ಕೊಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಸೊ ಇಲ್ಲಿ ಹೌದಾ, ಇವುಗಳಲ್ಲಿ ಇವೆಲ್ಲ ಬದಲಾವಣೆ ಆಗಿರುವಂಥದ್ದೇ ಪ್ರಶ್ನೆ ತೊಗೊಂಡಿದ್ದೀನಿ ಸ್ನೇಹಿತರೆ, ನೆನಪಿರಲಿ. ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಬದಲಾವಣೆಗಳನ್ನು ಅನುಭೋಗಿ ಬೆಲೆ ಸೂಚ್ಯಂಕ ಮಾಪನ ಮಾಡುತ್ತದೆ, ಅದು ಯಾವುದು ಅಂದರೆ ಇಲ್ಲಿ ಚಿಲ್ಲರೆ ಬೆಲೆಗಳು ಅಂತಿದೆ. ಹಾಗಾಗಿ ರಿಟೇಲ್ ಪ್ರೈಸಸ್ ಕರೆಕ್ಟ್ ಆಗುತ್ತೆ, ಇಂಗ್ಲೀಷ್ ವರ್ಷನಲ್ಲಿ ಅದೇ ಆಗುತ್ತೆ, ಹಾಗಾಗಿ ಅದನ್ನೇ ಕೊಟ್ಟಿದ್ದೀನಿ, ಸರಿನಾ? ಎಸ್. ನೆಕ್ಸ್ಟ್ ಎರಡನೇದು ನೋಡಿ, ಸೂಚ್ಯಂಕದಲ್ಲಿ ಯಾವ ವರ್ಷದ ಬೆಲೆಯನ್ನು ಏನಂತಂದರೆ 100 ಎಂದು ಊಹಿಸಲಾಗುತ್ತೆ, ಆಧಾರ ವರ್ಷ ಅಥವಾ ಮೂಲ ವರ್ಷ ನೆನ್ಪಿಟ್ಕೊಳ್ಳಿ. ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಸರಿ ಹೊಂದುತ್ತೆ ಸ್ನೇಹಿತರೆ. ಸೊ ಬೇಸ್ ಇಯರ್ ಅಂತ ಕರೆಕ್ಟ್ ಇದೆ. ನೆಕ್ಸ್ಟ್ ನೋಡಿ, ಸೊ P01 indicate ಮಾಡುವಂಥದ್ದು ಸಮಿಷನ್ P1 ಮತ್ತು Q0 divided by summation P0 Q0 into 100. ಈ ಸಮೀಕರಣ ನೀಡಿದವರು ಯಾರು ಅಂತ ಲಾಸ್ಪಿಯರ್ ಮೆಥಡ್ ಹೇಳುತ್ತೆ, ಹಾಗಾಗಿ ಲಾಸ್ಪಿಯರ್ ಕೊಟ್ಟಿದ್ದು, ಅದಕ್ಕೆ ಅವ್ರ ಹೆಸರು ಕೇಳಿದ್ದಾನೆ ನೋಡಿ. ಸೊ ಇವೆಲ್ಲ ಅಪ್ಡೇಟೆಡ್ ಆಗಿರುವಂಥ ಪ್ರಶ್ನೆಗಳು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ ಇದೆ, ಲಾಸ್ಪಿಯರ್ ಸೂಚ್ಯಂಕ ಆಧರಿಸಿದೆ ಯಾವುದು, ಎದರ ಮೇಲೆ ಸೊ ಅಂತಂತಂದರೆ ಈಗ ಆಧಾರ ವರ್ಷ ಅಥವಾ ಮೂಲ ವರ್ಷ ಅಂತ ಏನು ಕರಿತಾ ಇದ್ದೀವಿ, ಬೇಸ್ ಇಯರ್ ಅಂತ ಕರಿತಾ ಇದ್ದೀವಿ, ಆ ವರ್ಷದ ಪ್ರಮಾಣ ಮೇಲೆ ನಿಂತ್ಕೊಂಡಿದೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ಅಲ್ಲಿ ತಗೋತೀವಿ. ಇಲ್ಲಿ ಯಾವುದು ಆಪ್ಷನ್ಸ್ ಆಗುತ್ತೆ? ಎಸ್, ಎ ಆಪ್ಷನ್ಸು ಖಂಡಿತ ಕರೆಕ್ಟ್ ಆಗಿದೆ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಆನ್ಸರ್ ಕೂಡ ಮಾಡಿದ್ದೀನಿ, ನೋಡ್ಕೊಳ್ಳಿ ನೀವು, ಹೌದಾ? ಮತ್ತು ಪಾಶ್ಚರ್ ಅವರ ಸೂಚ್ಯಂಕ ಯಾವುದ್ರ ಮೇಲೆ ನಿಂತಿದೆ ಅಂತ, ಅದು ಏನಂತಂದರೆ ನೆನ್ಪಿಟ್ಕೊಳ್ಳಿ, ಚಾಲ್ತಿ ವರ್ಷ ಅಥವಾ ಪ್ರಸ್ತುತ ಎರಡೂ ಕೊಟ್ಟಿದ್ದೀನಿ ಸ್ನೇಹಿತರೆ, ಸರಿನಾ? ಚಾಲ್ತಿ ಅಥವಾ ಪ್ರಸ್ತುತ ವರ್ಷದ ಒಂದು ಪ್ರಮಾಣ ಅಂತೇಳಿ ನಾವು ಅದನ್ನು ಕರಿತೀವಿ. ಸರಿ, ನೆಕ್ಸ್ಟ್ ಖಾಲಿ ಬಿಟ್ಟಿರುವ ಸ್ಥಳಗಳು ಅಂತ, ಹೌದಾ? ಇದರಲ್ಲಿ ಸೊ 2ರಿಂದ 3 ಪ್ರಶ್ನೆಗಳು ಏನು ಮಾಡಿದ್ದಾನೆ ಅಂದರೆ ಹೊಸಗಳಾಗಿ ಹಾಕಿದ್ದಾರೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ಮೊದಲಿದು ಸೂಚ್ಯಂಕಗಳನ್ನು ಡ್ಯಾಶ್ರಲ್ಲಿ ವ್ಯಕ್ತಪಡಿಸಲಾಗುತ್ತದೆ, ಅದು ಪ್ರತಿಶತ ಅಥವಾ ಪರ್ಸೆಂಟೇಜ್ನಲ್ಲಿ ವ್ಯಕ್ತಪಡಿಸಲಾಗುತ್ತೆ, ಹಾಗಾಗಿ ಸರಿಯಾಗಿದೆ. ನೆಕ್ಸ್ಟ್ P1 P0 ಗಳು ಸರಕುಗಳ ಡ್ಯಾಡ್ಯಾಶ್ ಆಧಾರ ವರ್ಷದ ಬೆಲೆಯನ್ನು ಕ್ರಮವಾಗಿ ಸೂಚಿಸುತ್ತದೆ. P1 ಅಂತಂದರೆ ನಿಮ್ಗೆ ಗೊತ್ತಾಗಿದೆ ಯಾವುದು ಅಂತ, ಅದು ಕರೆಂಟ, ಚಾಲ್ತಿ ಪ್ರೈಸ್ ಅಂತ. ನೆಕ್ಸ್ಟ್ P0 ಅಂದ್ರೆ ಆಧಾರ ವರ್ಷದ ಬೆಲೆ ಅಂತ. ಆಲ್ರೆಡಿ ಆಧಾರ ವರ್ಷದ P0 ಕೊಟ್ಟಿದ್ದಾನೆ, ಅದಕ್ಕಿಂತ ಮೊದಲಿಗೆ ಕೇಳ್ತಾ ಇದ್ದಾನೆ. ಹಾಗಾಗಿ P1 ಅಂದರೆ ಅದು current years of the price ಅಂತ ಕರಿತಾ ಇದೀವಿ. ಹಾಗಾದರೆ ಚಾಲ್ತಿ ವರ್ಷದ ಏನಂತಂದರೆ ಬೆಲೆ ಅಂತ ಅರ್ಥ ಆಗುತ್ತೆ. ಸರಿ, ಸೊ ಚಾಲ್ತಿ ವರ್ಷದ ಬೆಲೆ ಅಂತ ಬರೀರಿ ಸ್ನೇಹಿತರೆ. ನಾನು ಬರೀ ಚಾಲ್ತಿ ವರ್ಷ ಅಂತ ತಗೊಂಡಿದ್ದೀನಿ, ನೀವು ಚಾಲ್ತಿ ವರ್ಷದ ಬೆಲೆ ಅಂತ ಬರೀರಿ, ಸರಿನಾ? ಎಸ್. ಜೀವನ ವೆಚ್ಚದ ಸೂಚ್ಯಂಕವನ್ನು, ಇವೆಲ್ಲ ಹೊಸದಾಗಿ ಸೇರ್ಪಡೆ ಆಗಿರುವಂಥದ್ದು, ಅದಕ್ಕೋಸ್ಕರ ಸೂಚ್ಯಂಕವನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ. CPI consumer price index ಅಂತ ಕರಿತಾ ಇದ್ದೀವಿ, ಅಥವಾ ಅನುಭೋಗಿ ಗ್ರಾಹಕರ ಬೆಲೆ ಸೂಚ್ಯಂಕ, ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಹಣದ ಕೊಳ್ಳುವ ಶಕ್ತಿ ಮತ್ತು ಡ್ಯಾಶ್ಗಳನ್ನು ಲೆಕ್ಕಾಚಾರ ಮಾಡುವಲ್ಲಿ ಗ್ರಾಹಕರ ಬೆಲೆ ಸೂಚ್ಯಂಕವನ್ನು ಬಳಸುತ್ತದೆ. ಅದು ಯಾವುದು ಅಂದರೆ ಬೆಲೆಗಳು ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ, ಹಾಗಾಗಿ ಬೆಲೆ ಅಂತ ಬರೀರಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಡ್ಯಾಡ್ಯಾಶ್ಗಳಿಗೆ ಸಂಬಂಧಿಸಿದ ವಸ್ತುಗಳನ್ನು ಸಗಟು ಬೆಲೆ ಸೂಚ್ಯಂಕದಲ್ಲಿ ಒಳಗೊಂಡಿರುವುದಿಲ್ಲ. ಅಂದರೆ ಕೆಲವು ಸೇವೆಗಳಿದೆ, ಆ ಸೇವೆ ಅಂದರೂ ಕ್ಷೌರಿಕ ಸೇವೆಗಳು, ಆ ಸೇವೆಗಳಿಗೆ ಯಾವುದೇ ರೀತಿ ಅಂತ ಇಲ್ಲಿ ಒಂದು ಸಗಟು ವ್ಯಾಪಾರ ಒಂದು ಬೆಲೆಯಲ್ಲಿ, ಸಗಟು ಬೆಲೆಯಲ್ಲಿ ಅದಕ್ಕೆ ವ್ಯಾಲ್ಯೂ ಇರುವುದಿಲ್ಲ, ಅದು ಸೇರ್ಪಡೆಗೊಳ್ಳುವುದಿಲ್ಲ. ಹಾಗಾಗಿ ಅದನ್ನು ನಾವು ಇಲ್ಲಿ ಕೈ ಬಿಡಬೇಕಾಗತ್ತೆ. ಅದನ್ನು ಇಲ್ಲಿ ತಗೊಂಡಿದ್ದು ನೋಡಿ ಎಷ್ಟು, ಹೌದಾ? ಸೊ ಹೇಗೆ ಪ್ರಶ್ನೆಗಳನ್ನು ಮಾಡಿದಾನಂತ. ಸಂವೇದಿ ಸೂಚ್ಯಂಕವು ಡ್ಯಾಡ್ಯಾಶ್ ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಿಗೆ ಉಪಯುಕ್ತ ಮಾರ್ಗದರ್ಶಿ, ಅದು ಷೇರುಪೇಟೆ, ಸ್ಟಾಕ್ ಮಾರ್ಕೆಟ್ ಅಂತ ಏನು ಕರಿತಾ ಇದ್ದೀವಿ ಅದು. ಅದಕ್ಕೆ ಕನ್ನಡದಲ್ಲ ಏನಾಗ್ತದೆ, ಷೇರು ಮಾರುಕಟ್ಟೆ ಅಥವಾ ಷೇರುಪೇಟೆ ಅಂತ ಬರೀರಿ, ನಡೀತೆ. ನೆಕ್ಸ್ಟ್ ನೋಡಿ, ಸೊ ಇವಂತೂ ನಿಮ್ಗೆ ಲಾಸ್ಟ್ ಇಯರ್ನೇ ಇದೆ. ಇಲ್ಲಿ HDI ಅನ್ನೋದು ಹೊಸದು ಸೇರ್ಪಡೆ ಆಗಿದೆ ಸ್ನೇಹಿತರೆ, ಹೌದಾ? ವುಮೆನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ, ಮಾನವ ಅಭಿವೃದ್ಧಿ ಸೂಚ್ಯಂಕ ಅಥವಾ ಸೂಚಿ ಅಂತ ಕರಿತಾ ಇದ್ದೀವಿ. ಉಳಿದಿದ್ದೆಲ್ಲ ಅವ್ಯವ, ಹೌದಾ? ಸೊ ಅವು ಹೋದ ವರ್ಷದೇ ಅವ, ಅದು ಯಾವುದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡುವುದಿಲ್ಲ. ಯಾವ್ಯಾವು ಸೊ ಸ್ವಲ್ಪ ಹೊಸದಾಗಿದ್ದಾವಲ್ಲ ಅವುಗಳಿಗೆ ನಾನು ಫೋಕಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಲೆಟರು ಮತ್ತೆ ಚಿಕ್ಕದು ಅನಿಸುತ್ತೆ, ನಿಮಗೆ ಕಾಣುವುದಿಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡದು ಸೈ ಅನ್ನೋದು ಮಾಡ್ಕೊಳ್ತಾ ಇದ್ದೀನಿ. ಸೂಚ್ಯಂಕ ಎಂದರೇನು ಅಂತ, ಹೌದಾ? ನೋಡ್ರಿ. ಸೊ ಇಲ್ಲಿ ಸೂಚ್ಯಂಕ ಅಂತಂದರೆ ಸಮಯ ಅಥವಾ ಭೌಗೋಳಿಕ ಸ್ಥಳ ಹಾಗೂ ಇತರೆ ಗುಣಲಕ್ಷಣಗಳಿಗೆ ಸಂಬಂಧಿಸಿದಂತೆ ಚಲಕಗಳ, ಹೌದಾ, ಸಂಬಂಧಿತ ಮೌಲ್ಯಗಳಲ್ಲಿ ಬದಲಾವಣೆಗಳನ್ನು ತೋರಿಸುವಂಥದ್ದು ಸೂಚ್ಯಂಕ ಅಂತ ಕರಿತಾ ಇದ್ದೀವಿ, ಹೌದಾ? ಸೂಚ್ಯಂಕ ಅನ್ನುವಂಥದ್ದು ಅಂದರೆ ಏನು? ಒಂದು ಸಮಯದಿಂದ ಮತ್ತೊಂದು ಸಮಯ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳದಲ್ಲಿ ಆಗಿರುವಂಥ ಒಂದು ಬದಲಾವಣೆ ಏನು ಮೌಲ್ಯ ಇದೆ, ಅದಕ್ಕೆ ನಾವು ಇವತ್ತು ಸೂಚ್ಯಂಕ ವೇರಿಯಬಲ್ಸ್ ಅಂತ ಹೇಳಿರ್ತೀವಿ. ನೆಕ್ಸ್ಟ್, ಸಾಪೇಕ್ಷ ಬೆಲೆ ಅರ್ಥ ನೀಡಿ ಅಂತ. ಇಲ್ಲಿ ಎರಡೂ ಅರ್ಥನ ಕೊಟ್ಟಿದ್ದೀನಿ, ಎರಡರಲ್ಲಿ ಒಂದಾದರೂ ತಗೊಳ್ಳಿ ನೀವು. ನಿಗದಿತ ಬೆಲೆಯಲ್ಲಿ ಕೆಲವು ಸರಕುಗಳ ಬೆಲೆ ಅನುಪಾತ ಅಥವಾ ಆಧಾರ ವರ್ಷದ ಅಥವಾ ಮೂಲ ಅವಧಿಯ ಅದೇ ಸರಕಿನ ಬೆಲೆಗೆ ಸಂಬಂಧಿಸಿದ ಅಳತೆಯನ್ನು ಮಾಡುವುದು ಅಂತ. ಅಂದರೆ P1 divided by P0 into 100 ಅಂತ ನಾವು ಅಳತೆ ಮಾಡ್ತೀವಿ, ಹೌದಾ? ಅದು ನೆನಪಿರ್ಬೇಕು ನಿಮ್ಗೆ, ರಿಟೇಲ್ ಪ್ರೈಸ್. ಸೊ ಅದನ್ನೇ ಕೆಳಗಡೆ ಸೇಮ್ ಕೊಟ್ಟಿದ್ದೀನಿ, ಅದನ್ನೇ ಇದೆ, ಸ್ವಲ್ಪ ಬದಲಾವಣೆ ಮಾಡಿದ್ದೀನಿ ಅಷ್ಟೇ. ಒಂದು ವರ್ಷದ ಅಥವಾ ಒಂದು ಅವಧಿಯಲ್ಲಿ ಹೋಲಿಸಿದರೆ ಇನ್ನೊಂದು ಅವಧಿಯಲ್ಲಿ ಅಂದರೆ ಯಾವುದು ಸೆಟ್ ಇರುತ್ತಲ್ಲ ಅದಕ್ಕೆ ನಾವು ಕಂಪೇರ್ ಮಾಡಿದಾಗ ಸೊ ಅದು ಅಳತೆ ಮಾಡುವಂಥ ಒಂದು ಸಾಪೇಕ್ಷ ಬೆಲೆ ಅಂತೇಳಿ ಕಂಪೇರ್ ಮಾಡ್ತಾ ಇದೀವಿ. ಸೆನ್ಸೆಕ್ಸ್ ಅಂದರೆ ಏನು ಅಂತ, ಹೌದಾ? ಇಲ್ಲಿ ಸೆನ್ಸೆಕ್ಸ್ ಅನ್ನುವಂಥದ್ದು ಇದೇನಾಗಿದೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮಾರ್ಕೆಟ್ ಅಂತ ಕರಿತಾ ಇದ್ದೀವಿ. ಸೊ ಒಂದು ಪ್ರಸ್ತುತವಾಗಿರುವಂಥ 30 ಕಂಪನಿಗಳು ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ ಅಂತ ಏನು ಕರಿತಾ ಇದ್ದೀವಿ, ಅವರ ಒಂದು ಆರ್ಥಿಕ ಉತ್ತಮವಾದಂಥ ಒಂದು ಚಲನವಲನಗಳನ್ನು ಅದರ ಬಗ್ಗೆ ತೋರಿಸುವಂಥ ಒಂದು ಏನಂತಂದರೆ ಇಂಡೆಕ್ಸ್ ಅಂತ ಕರಿತಾ ಇದ್ದೀವಿ. ಅದನ್ನು ಇವತ್ತು ನಾವು ಸಂವೇದಿ ಸೂಚ್ಯಂಕ ಅಂತಲೂ ಕೂಡ ಕರಿತಾ ಇದ್ದೀವಿ. ಇದ್ರ ಮೇಲೆ 5 ಅಂಕದ ಪ್ರಶ್ನೆಯೂ ಇದೆ, ಹೌದಾ? ಅದನ್ನು ಕೂಡ ಕವರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಹಣದುಬ್ಬರದ ದರವನ್ನು ಅಳತೆ ಮಾಡಲು ಸೂಚ್ಯಂಕ ಸಂಖ್ಯೆಯನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಅದು CPI ಅಂತ ಬರೀರಿ. ಸೊ ಅದರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ಅದನ್ನು ನೀವು ಬರೆಯುವಂಥ ಅವಶ್ಯಕತೆ ಇಲ್ಲ, ನಿಮ್ಗೆ ನೆನಪಿರಲಿ ಅಂತ ಗೊತ್ತಾಗಲಿ ಅಂತ ಬರೆದಿದ್ದೀನಿ, ತೊಗೊಂಡಿದ್ದೀನಿ. ಹಣದುಬ್ಬರದ ಅರ್ಥ, ಹೌದಾ? ಇದನ್ನು ಕೂಡ ಲಾಸ್ಟ್ ಟೈಮ್ ಬಂದಿದೆ. ಸೊ ಹಣದುಬ್ಬರ ನೋಡ್ರಿ, ಹಣದುಬ್ಬರವು ಕೆಲವು ಅವಧಿಯಲ್ಲಿ ಆರ್ಥಿಕತೆಯಲ್ಲಿ ಸರಕು ಮತ್ತು ಸೇವೆಗಳ ಬೆಲೆಯಲ್ಲಿನ ಸಾಮಾನ್ಯ ಹೆಚ್ಚಳ, ಹೌದಾ? ನಾವು ಅಂದ್ಕೊಂಡಿಕ್ಕಿಂತಲೂ ಜಾಸ್ತಿ ಏನಾಗುತ್ತೆ, ಬೆಲೆಗಳು ಹೆಚ್ಚಿಗಾಗಿರುತ್ತೆ, ತೆಗೆದುಕೊಳ್ಳುವಂಥ ಒಂದು ಪರ್ಚೇಸಿಂಗ್ ಪವರ್ ಡೌನ್ ಆಗುತ್ತೆ, ಇಷ್ಟೇ ಇದರಲ್ಲಿ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಸೊ 2 ಅಂಕದ ಪ್ರಶ್ನೆಗಳು ಸ್ನೇಹಿತರೆ. ಇಲ್ಲಿ ನೋಡಿ, ಯಾವುದೇ ಎರಡು ಪ್ರಮುಖ ಸೂಚ್ಯಂಕಗಳು, ಹೌದಾ? CPI ಹೇಳ್ರಿ, WPI ಹೇಳ್ರಿ, ಹೌದಾ, IIP ಅಂತ ಹೇಳ್ರಿ, ಇವೆಲ್ಲನೂ ಬರುತ್ತೆ, HDI, ಇದರಲ್ಲಿ ಎರಡು ಯಾವುದಾದ್ರೂ ಬರೀರಿ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಗ್ರಾಹಕರ ಬೆಲೆ ಸೂಚ್ಯಂಕ ಎಂದರೇನು, ನೀವು ಅದನ್ನು ಹೇಗೆ ಪಡೆಯುವಿರಿ ಅಂತಿದೆ, ಸರಿನಾ? ಇದರಲ್ಲಿ 2 ಆನ್ಸರ್ ಕೊಟ್ಟಿದ್ದೀನಿ ನಾನು, ಮೇಲ್ಗಡೆದೇ ನೀವು ರೆಫರೆನ್ಸ್ ಕೊಡ್ತೀನಿ, ಅದನ್ನೇ ತಗೊಳ್ಳಿ, ಹೌದಾ? ಗ್ರಾಹಕರ ಬೆಲೆ ಸೂಚ್ಯಂಕ ನಿಗದಿತ ಅಳತೆ ಅಥವಾ ಅಳತೆಯ ಗೃಹ ಬಳಕೆ ವಸ್ತುಗಳು ಮತ್ತು ಒಂದು ನಗರ ಅಥವಾ ಕ್ಷೇತ್ರ ಪ್ರದೇಶದಲ್ಲಿ ಅಥವಾ ದೇಶದಲ್ಲಿ ಒಂದು ಅವಧಿಯಲ್ಲಿ ಇನ್ನೊಂದಕ್ಕೆ ಆಗುವ ಬದಲಾವಣೆಗಳನ್ನು ನಾವು ಏನಂತ ಕರಿತಾ ಇದ್ದೀವಿ, ಗ್ರಾಹಕರ ಬೆಲೆ ಸೂಚ್ಯಂಕ ಅಂತ. ಅದನ್ನೇ ಏನು ಮಾಡ್ತಾ ಇದ್ದೀವಿ, CPI is equal to W summation WR divide by W ಅಂತ. ಸಮ್ಮಿಷನ್ WR ಅಂದರೆ ಹೋಲ್ಸೇಲ್ ಪ್ರೈಸನ್ನು ನಾವು ಏನು ಮಾಡ್ತಾ ಇದ್ದೀವಿ, ಕಂಪೇರ್ ಮಾಡಿ ರಿಲೇಟಿವ್ ಪ್ರೈಸ್ಗೆ ಇಂಟು ಮಾಡಿಕೊಂಡು ನೆಕ್ಸ್ಟ್ WR ಕಂಡು ಹಿಡಿತೀವಿ, ಸರಿನಾ? ಡಿವೈಡ್ ಬೈ W ವೇಟ್ಲಿಂದ ನಾವು ಅದನ್ನು ಭಾಗಿಸ್ಬೇಕು, ಆವಾಗ ನಮ್ಗೆ CPI ಸಿಗುತ್ತೆ, ನೆನಪಿರಲಿ.
ಸಗಟು ಬೆಲೆ ಸೂಚ್ಯಂಕ ಅದರ ನ್ಯೂನತೆಗಳು ನೋಡ್ರಿ. ಸಗಟು ಬೆಲೆ ಅಂದರೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅಂತ, ಹೌದಾ? ಈ ಬೆಲೆಯಲ್ಲಿ ಏನಾಗಿದೆ, ಸಾಮಾನ್ಯ ಬೆಲೆ ಮತ್ತು ಸಾಮಾನ್ಯ ಬೆಲೆಯ ಮಟ್ಟದಲ್ಲಿನ ಬದಲಾವಣೆ ಸೂಚಿಸುತ್ತದೆ. ಇದು ಹಣದುಬ್ಬರದ ಸೂಚಕ ಒಂದು ಕಾರ್ಯವಾಗಿ ನಿರ್ವಹಿಸುತ್ತದೆ, ಹೌದಾ? ಹಾಗಾಗಿ ಇದರಲ್ಲಿ ಒಂದು ಸುಮಾರು ಅನಾನುಕೂಲಗಳದಾವ, ನಾ ಎರಡನ್ನು ತೊಗೊಂಡಿದ್ದೀನಿ. ಸೊ ಅವುಗಳನ್ನು ನೀವು ಇಲ್ಲಿ ಉಲ್ಲೇಖ ಮಾಡ್ಬೋದು. ಸೊ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಬಟ್ ಆದರೂ ಕೂಡ ಕೇಳಿತಾನಂತ ಸೊ ಕೊಡಬೇಕಾಗಿದೆ, ಸರಿನಾ? ನೆಕ್ಸ್ಟ್ ನೋಡಿ, ಇದು ಹೊಸದಾಗಿ ಸೇರ್ಪಡೆಯಾಗಿರುವಂಥದ್ದು. ನಿಮ್ಮ ಕುಟುಂಬದಲ್ಲಿ ಸೇವಿಸುವ ಯಾವುದಾದರೂ ಪ್ರಮುಖ 4 ವಸ್ತುಗಳ ಪಟ್ಟಿ: ಆಹಾರ, ಉಡುಪು, ವಸತಿ, ಹೌದಾ, ಶಿಕ್ಷಣ, ಆರೋಗ್ಯ. ಸೊ ಇವೆಲ್ಲನೂ ಕೂಡ ನೀವೇನು ಮಾಡ್ಬೋದು, ಸೊ ಬರೀಬೋದು ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇವೆಲ್ಲ ಹೊಸ ಸೇರ್ಪಡೆ, ಇದನ್ನು ಹಳೆದಿದೆ ಸ್ನೇಹಿತರೆ. ಕೈಗಾರಿಕೆ ಉತ್ಪಾದನೆ ಸೂಚಕವನ್ನು ಲೆಕ್ಕಾಚಾರ ಮಾಡಲು ಸೂತ್ರವನ್ನು ಬಳಸಿ ಅಂತಿದೆ. ಹಾಗಾಗಿ ಸೊ ಇದನ್ನು ಹಳೆಯದೇ ಇದೆ. ಸೊ ಓಕೆ, ನೆಕ್ಸ್ಟ್ ಕೈಗಾರಿಕಾ ವಲಯದಲ್ಲಿ ಉತ್ಪಾದನೆಯ, ಹೌದಾ, ಸೂಚ್ಯಂಕದ ನಿರ್ಮಾಣದಲ್ಲಿ ಬಳಸಲಾದ ಯಾವುದೇ ಎರಡು ಪ್ರಮುಖ ಕೈಗಾರಿಕೆಗಳನ್ನು ಉಲ್ಲೇಖಿಸಿ ಅಂತ. ಅದರ ಕೆಳಗಡೆ ಬಹಳಷ್ಟು 8 ಇದನ್ನು ಕೊಟ್ಟಿದ್ದೀನಿ ಅದರೊಳಗೆ. ಸೊ ಈ ರೀತಿಯಾದಂಥ ಡೇಟಾಸ್ ಇದೆ, ಅದನ್ನು ತೊಗೊಂಡು ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ನಾನು ಬರ್ತೀನಿ 4 ಅಂಕದ ಪ್ರಶ್ನೆ. ನೋಡಿ ಸ್ನೇಹಿತರೆ, ಈ ಕೆಳಗಿನ ದತ್ತಾಂಶಗಳಿಗೆ ಸಾಪೇಕ್ಷ ಬೆಲೆ ಸೂಚ್ಯಂಕ ಅಥವಾ ತೂಕಿತ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ನೋಡಿ, ಎಲ್ಲ ಕಡೆ ವಸ್ತು ಕೊಟ್ಟಿದ್ದಾನೆ, ತೂಕ ಇರುತ್ತೆ, ಆಧಾರ ವರ್ಷ ಇರ್ತದೆ, ಕರೆಂಟ್ ವರ್ಷದ ಬೆಲೆಗಳಿರ್ತಾವ. ಅವುಗಳನ್ನು ಮಾಡಿದಾಗ ನಾವು ರಿಲೇಟಿವ್ ಪ್ರೈಸನ್ನು ಕಂಡುಹಿಡಿತೀವಿ. P1 divide by P0 ಅಂತ ಇಂಟು 100, ಹೌದಾ? ಅವೆಲ್ಲ ಮಾಡಿದ ನಂತರ ನಮ್ಗೆ ಸೊ WRW, R ಅಂದರೆ ರಿಲೇಟಿವ್ ಪ್ರೈಸಿಗೆ ಮತ್ತು ಡಬ್ಲ್ಯೂ ಕಾಲಮನ್ನು ನಾವೇನು ಮಾಡಬೇಕು, ಇಂಟು ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, 15,600 ಬರುತ್ತೆ. ಹಾಗಾಗಿ ಈ ಡಿವೈಡೆಡ್ ಬೈ ಸೊ ಅಲ್ಲಿ ವೇಟ್ ಕಾಲಮ್ದು 100 ಇದೆ ನೋಡಿರಿ, ಅದರಿಂದ ಡಿವೈಡ್ ಮಾಡಿ, ಅವಾಗ 156 ಅಂತ ಬರುತ್ತೆ, ಸರಿನಾ? ಈ ಥರ ಇನ್ನೊಂದು ರೀತಿಯಲ್ಲಿಯೂ ಕೂಡ ಮಾಡಿದ್ದೀನಿ, ಅಷ್ಟೇ ಬರುತ್ತೆ ಎರಡೂ ಕೂಡ, ಯಾವುದಾದ್ರೂ ಒಂದು ಮಾಡ್ಕೋಬೋದು ನೀವು, ಸರಿನಾ? ಎಸ್. ಎರಡನೇ ನೋಡ್ರಿ, ಈ ಕೆಳಗಿನ ಇದು ಹೊಸದು ಬಂದಿದೆ, ಹೌದಾ? ಇದು ಹೊಸ ಡೇಟಾ. ಸೊ ಈ ಕೆಳಗಿನ ದತ್ತಾಂಶಗಳಿಗೆ ಲಾಸ್ಪಿಯರ್ ವಿಧಾನದ ಮೂಲಕ ಸೊ ಸೂಚ್ಯಂಕವನ್ನು ಲೆಕ್ಕ ಹಾಕಿ ಅಂತ. P0 Q0 P1 Q1, ಸರಿನಾ? ಎಸ್. ಮತ್ತು ಕೆಳಗಡೆ ವಸ್ತುಗಳನ್ನು ಕೊಟ್ಟಿರ್ತೀವಿ. ಇವಾಗ ನಮ್ಗೆ ಬೇಕಾಗಿರೋದು P1 Q0 ಬೇಕು, ನೆಕ್ಸ್ಟ್ P0 Q0 ಬೇಕು ಲಾಸ್ಪಿಯರ್ ಕಂಡುಹಿಡಿಬೇಕಾದ್ರೆ. ಹಾಗಾಗಿ ಆ ಫಾರ್ಮುಲಾ ಪ್ರಕಾರ ಸೊ P1 ಅಂದರೆ ಕರೆಂಟ್ ಇಯರ್ ಪ್ರೈಸು ಮತ್ತು ಸೊ ಲಾಸ್ಟ್ ಇಯರ್ ಅಥವಾ ಬೇಸ್ ಇಯರ್ ಕ್ವಾಂಟಿಟಿ ಎರಡು ಇಂಟು ಮಾಡ್ಕೋಬೇಕು. ಅಂದರೆ ಏನ್ರಿ, 5 into 10 ಮಾಡ್ಕೊಡ್ರಿ 50 ಆಗುತ್ತೆ, 6 into 9 ಮಾಡ್ಕೊಡ್ರಿ 54 ಆಗುತ್ತಾ. ಸೊ ನೆಕ್ಸ್ಟ್ 12 into 4 ಮಾಡ್ಕೊಡ್ರಿ 48. ಅವುಗಳನ್ನು ಪೂರ್ತಿ ಕೂಡಿಸ್ಕೊಳ್ರಿ 152, ಸರಿನಾ? ಆ ಥರ P0 Q0 ಮಾಡ್ಕೊಂಡ್ರೆ ಸೊ ನಿಮ್ಗೇನಾಗುತ್ತೆ 118 ಅಂತ ಬರುತ್ತೆ. ಅದನ್ನು ನಾವು ಕ್ಯಾಲ್ಸಿ ಮಾಡಿದಾಗ ಸೊ ಇಲ್ಲಿ ಟೋಟಲ್ ಆಗುತ್ತೆ 128.81 ಅಂತ ಬರುತ್ತೆ. ಹಾಗಾಗಿ ಅಷ್ಟು ಆನ್ಸರ್ ಇಟ್ಟರೆ ಸಾಕಾಗುತ್ತೆ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಈ ಕೆಳಗಿನ ದತ್ತಾಂಶಗಳಿಗೆ ಲಾಸ್ಪಿಯರ್ ವಿಧಾನ ಮೂಲಕ ಸೂಚಕವನ್ನು ಕಂಡುಹಿಡಿಯಿರಿ. ಇದನ್ನು ಕೂಡ ಹೊಸದಾಗಿರುವಂಥ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ, ಸರಿನಾ? ಸೊ ಅಲ್ಲಿ ಏನು ಕೇಳಿದ್ದು ಲಾಸ್ಪಿಯರ್ದು, ಇಲ್ಲಿ ಸೊ ಪ್ಯಾಸೇಜ್ ಅವರ ಒಂದು ಮೆಥಡನ್ನು ಕೇಳಿದಾನೆ, ಸಪ್ರೇಟಾಗಿ ಕೇಳಿದಾನೆ, ನೆನ್ಪಿಟ್ಕೊಳ್ಳಿ. ಈಗ ಅದನ್ನೇ ಇಲ್ಲಿ ಏನು ಮಾಡಿದ್ದೀನಿ, P1 Q1 ಬೇಕು ಮತ್ತು P0 Q1 ಅಂತ ಬೇಕು. ಅವುಗಳನ್ನು ಮಾಡಿದಾಗ ಇಲ್ಲಿ ಇಕ್ವೇಷನ್ ಪ್ರಕಾರ ಸೊ P1 Q1 104 ಆಗುತ್ತೆ, ನೆಕ್ಸ್ಟ್ P0 Q1 77 ಆಗುತ್ತೆ. ಅವುಗಳನ್ನು ನಾವು ಡಿವೈಡ್ ಮಾಡಿದಾಗ 135.06 ಅಂತ ಬರುತ್ತೆ. ಅದು ಆನ್ಸರ್, ಸರಿನಾ? ಎಸ್. ಸೊ ಫಾಸ್ಟ್ ಆಯಿತು ಅಂತ ಅಂದ್ಕೊಂಡಿದ್ದೀರಿ, ಹೌದಾ? ಹಾಗೇನಿಲ್ಲ, ನಿಮ್ಗೆ ಬೇಕಾದಾಗ ಮತ್ತು ನನಗೆ ನಂದು ಟೆಲಿಗ್ರಾಮ್ ಗ್ರೂಪ್ ಇದೆ ಸ್ನೇಹಿತರೆ, ನೀವು ಅಲ್ಲಿ ಜಾಯಿನ್ ಆದರೆ ಸೊ ನಂದು ಇದ್ರದ್ದು ಎಲ್ಲನೂ ಕೂಡ ಏನೇನು ಮಾಡಿರ್ತೀನಲ್ಲ ಅದರೆಲ್ಲ PDF ರೂಪ ನಿಮ್ಗೆ ಅಲ್ಲಿ ಕೊಟ್ಟಿರ್ತೀನಿ, ಅದು ನೀವು ರೆಫರೆನ್ಸ್ಗೆ ತೊಗೋಬೋದು ಖಂಡಿತವಾಗ್ಲೂ, ಹೌದಾ? ಯಾಕಂದರೆ ವಾಟ್ಸಪ್ನಲ್ಲಿ ಯಾರಿಗೆ ಹಾಕಬೇಕು ಏನಂತ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಂದು ಟೆಲಿಗ್ರಾಮ್ ಗ್ರೂಪ್ ಅದೇ ಇದೆ. ಸೊ ಏನಂದರೆ Economics Ravi 1776 ಅಂತ. ಸೊ ಟೆಲಿಗ್ರಾಮ್ ಗ್ರೂಪಿಗೆ ನೀವು ಜಾಯಿನ್ ಆದರೆ ಸೊ ನಂದು ಏನು ಮಾಡ್ತಾ ಇದ್ದೀನಲ್ಲ ಎಲ್ಲನೂ ಕೂಡ ನಿಮ್ಗೆ PDF ರೂಪದಲ್ಲಿ ಅಲ್ಲಿ ಸಿಕ್ಕಿರುತ್ತೆ. ಓಕೆ, ಅಲ್ಲಿ ft year ಇರುತ್ತೆ, ಸೆಕೆಂಡ್ ಇಯರ್ ಇರುತ್ತೆ, ನಿಮ್ಗೆ ಯಾವುದು ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಎಲ್ಲನೂ ಏನೇನು ಹೊಸ ಹೊಸ ಅಪ್ಡೇಟ್ ಇದೆಯಲ್ಲ ಸೊ PU ಒಳಗೆ, ಸೊ ಎಲ್ಲನೂ ನಿಮಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇದು ನೆಕ್ಸ್ಟ್ ನೋಡಿ, ಇದೊಂದು ಪ್ರಶ್ನೆ ಇದೆ. ಇದು ಆಲ್ರೆಡಿ ಹಳೇದೇ ಡೇಟಾ ಇದೆ, ಹೌದಾ? ಹೊಸದೇನಿಲ್ಲ, ಹಳೇದೇ ಇದೆ. ಸೊ ಈ ಕೆಳಗಿನ ದತ್ತಾಂಶಗಳಿಗೆ ಜೀವನ ವೆಚ್ಚ ಅಂದರೆ CPI ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಸೊ ಒಂದು ಕಡೆ ಗೋಧಿ, ಅಕ್ಕಿ, ಸಕ್ಕರೆ, ತುಪ್ಪ ಈ ರೀತಿಯಾಗಿ ಕೊಟ್ಟಿದ್ದಾನೆ. ಸೊ ಅವುಗಳನ್ನು ಕಂಡುಹಿಡಿಬೇಕು. ಸೇಮ್ ಮೊದಲೇನು ಮಾಡಿದ್ವಿ ನೋಡ್ರಿ 4 ಮಾರ್ಕ್ಸಿಗೆ, ಅದೇ ಈ ಥರ ಸೇಮ್ ಇದೆ. ಸೊ ಅದೇ ಒಂದು ಫಾರ್ಮುಲಾ ಯೂಸ್ ಮಾಡಿದ್ರೆ ಇಲ್ಲೇನಾಗುತ್ತೆ ಅಂದರೆ 126 ಅಂತ ಬರುತ್ತೆ. 0.454 ಅಂತ ಇರುತ್ತೆ. ಈಗ ನೋಡಿ 6 ಹಂಗೆ ಇದರಲ್ಲಿ ಸೊ ಥಿಯರಟಿಕಲ್ನು ಕೂಡ ಕೊಟ್ಟಿದ್ದಾನೆ ಸ್ನೇಹಿತರೆ. ಈಗ ಏನಿದೆ ನೋಡಿ, ಕೈಗಾರಿಕೆ ಉತ್ಪಾದನಾ ಸೂಚ್ಯಂಕ ಎಂದರೇನು ಮತ್ತು ಅದರ ಮುಖ್ಯ ಕೈಗಾರಿಕಾ ಶಾಖೆಗಳು ಮತ್ತು ಪ್ರಮುಖ ಕೈಗಾರಿಕೆಗಳನ್ನು ಉಲ್ಲೇಖಿಸಿ ಅಂತ ಇದೆ. ಅವುಗಳನ್ನೆಲ್ಲನೂ ಕೂಡ ಸೊ ಥಿಯರಟಿಕಲ್ ಇದೆ, ಹೌದಾ? ಸೊ ಅವೆಲ್ಲನೂ ಕೂಡ ಕೊಟ್ಟಿದ್ದೀನಿ ನಾನು. ಸೊ ನೋಡ್ಕೊಂಡು ಬಿಡಿ ಒಂದ್ಸಲ, ಹೌದಾ? ಎಕ್ಸ್ಪ್ಲೇನ್ ಏನು ಮಾಡುವುದಿಲ್ಲ ನಾನು, ಯಾಕಂದರೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದಂತಂದರೆ ತುಂಬ ಲೆಂದಿ ಆಗುತ್ತೆ, ಹೌದಾ? ಇಲ್ಲೆಲ್ಲ ತಗೊಂಡಿದ್ದೀನಿ ನಾನು ಪ್ರಮುಖ ವಲಯಗಳ 8 ವಲಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಏನಂದರೆ ವಿದ್ಯುತ್ ಇದೆ, ಉಕ್ಕು ಇದೆ, ಮತ್ತು ಕಲ್ಲಿದ್ದಲು ಇದೆ, ಹೌದಾ? ಕಚ್ಚಾ ತೈಲ ಇವೆಲ್ಲ ಬರುತ್ತೆ, ಸಿಮೆಂಟ್ ಇದೆ, ನೈಸರ್ಗಿಕ ಅನಿಲ, ಹೌದಾ? ಇವೆಲ್ಲ ಸೇರಿಸಿ ಟೋಟಲ್ 8 ಅವುಗಳನ್ನು ಎಲ್ಲ ಸೇರಿಸಿ ಡೇಟಾನು ಕೂಡ ಕೊಟ್ಟಿದ್ದೀನಿ. ಸೊ ಅದು 100 ಆಗುತ್ತೆ ಅಂತ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಆರ್ಥಿಕ ನೀತಿಯಲ್ಲಿ ತಯಾರಿಕೆಯಲ್ಲಿ ಸೂಚ್ಯಂಕ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನೋ ವಿವರಿಸಿರಿ. ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥದ್ದು, ಸರಿನಾ? ಸೊ ಇದ್ರದ್ದು ಕೂಡ ಸೊ ಡೀಟೇಲ್ಸ್ ಆಗಿ ನಿಮ್ಗೆ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಬೇಕಾದರೆ ಇದು ಸ್ಕ್ರೀನ್ಶಾಟ್ ತೊಗೊಳ್ಳಿ ಸ್ನೇಹಿತರೆ, ಹೌದಾ? ಯಾಕಂದರೆ ನಾನು ಮಾಡ್ತಾ ಇರುವಂಥದ್ದು ವಿಡಿಯೋ ಸೊ ಮತ್ತೆ ಲೆಂದಿ ಓಡುತ್ತೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಿಲ್ಲ. ಅದಕ್ಕೋಸ್ಕರ ಇದನ್ನು PDF ಅನ್ನು ತೊಗೊಂಡು ನೀವು ಅದನ್ನು ನೋಡ್ಕೊಂಡ್ಬಿಡಿ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಈ ಕೆಳಗಿನ ದತ್ತಾಂಶಗಳಿಗೆ ಲಾಸ್ಪಿಯರ್ ವಿಧಾನ ಮತ್ತು ಪ್ಯಾಚರ್ ಅವರ ವಿಧಾನವನ್ನು ಕಂಡುಹಿಡಿಯಿರಿ. ಸೊ ಎರಡು ಡೇಟಾಗಳನ್ನು ನಿಮ್ಗೆ ಕೊಟ್ಟಿರ್ತಾನೆ. ಸೊ ಒಂದು ಕಡೆ ಕ್ವಾಂಟಿಟಿ ಇದೆ, ಪ್ರೈಸ್ ಇದೆ, ನೆಕ್ಸ್ಟ್ ಕ್ವಾಂಟಿಟಿ ಬೇಸ್ ಇಯರ್ ಮತ್ತು ಇದರದ್ದು ಕೂಡ ಕೊಟ್ಟಿದ್ದಾನೆ. ಅವೆರಡೂ ಕಂಡುಹಿಡಿಬೇಕು ನಾವು. ಸೊ ಇದು ಕಂಡುಹಿಡಿದಾಗ ಇಲ್ಲಿ ಆನ್ಸರ್ಸು ಸೊ ಏನಾಗ್ತದೆ ಲಾಸ್ಪಿಯರ್ ಮೆಥಡ್ ಒಳಗೆ ಸೊ 110 ಅಂತ ಆಗುತ್ತೆ. ಪಾಸ್ಯರ್ ಅವರ ಇದರ ಪ್ರಕಾರ 123.98. ಇದು ಹಳೆಯ ಡೇಟಾ ಇದೆ, ಏನೂ ತೊಂದರೆ ಇಲ್ಲ.
ಇಲ್ಲಿ ಒಂದು ಮಾತ್ರ ಚೇಂಜ್ ಮಾಡಿದ್ದಾನೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. Q1 ಒಳಗೆ ಲಾಸ್ಟ್ ಕಾಲಮ್ ಒಳಗೆ ಅಲ್ಲಿ 10 ಇತ್ತು ಲಾಸ್ಟ್ ಇಯರ್, ಇಲ್ಲಿ ಏನು ಮಾಡಿದ್ದಾನೆ ಅಂದರೆ 8 ಮಾಡಿದ್ದಾನೆ. ಇದೇ ವ್ಯತ್ಯಾಸ, ಇಷ್ಟೇ, ಮತ್ತೇನಿಲ್ಲ. ಸೊ ನಿಮಗೆ ಬೇಕಾದರೆ ಇಲ್ಲಿನೂ ಕೂಡ ಏನು ಮಾಡ್ಬೋದು, ಇದನ್ನೇ ಕೊಡ್ಬೋದು, ಅಥವಾ ಇನ್ನೊಂದು ಎರಡು ಡೇಟಾಸು ಎಲ್ಲಾದರೂ ಚೇಂಜ್ ಮಾಡ್ಬೋದು. ಸೊ ಬಟ್ ನಿಮಗೆ ಗೊತ್ತಿರಬೇಕು ಫಾರ್ಮುಲಾಸ್, ಸರಿನಾ? ಸೊ ಈಗ ಲಾಸ್ಟ್ ಇಯರ್ ಫಾರ್ಮುಲಾ ಮಾಡಬೇಕಾದ್ರೆ ಏನು ಬೇಕು ಅಂದರೆ ಸಮ್ಮಿಷನ್ P1ನ Q0 ಬೇಕು, divided by P0, summation P0 Q0 into 100. ಇದು ಲಾಸ್ಟ್ ಇಯರ್. ನೆಕ್ಸ್ಟ್ ಇಟ್ಕೊಳ್ಳಿ, ಹೌದಾ? ನೆಕ್ಸ್ಟ್ ಈಗ ಪಾಶ್ಚರ್ ಅವರ ಇದು ಮಾಡಬೇಕಂದ್ರೆ ಇಲ್ಲಿ summation P1 Q1 so divided by P0 next Q0, summation P0 Q1 ಅಂತ ಬರಬೇಕು, ಸಾರಿ Q1 into 100. So ಅವಾಗ ಏನಾಗುತ್ತೆ, ನಿಮ್ಮ ಪಾಸ್ಯೆ ಮೆಥಡನ್ನು ಕಂಡುಹಿಡಿಯಕ್ಕೆ ಬರುತ್ತೆ. ಈ ಫಾರ್ಮುಲಾ ನೀವು ಸ್ವಲ್ಪ ಅಭ್ಯಾಸ ಮಾಡ್ಕೋಬೇಕು, ಹೌದಾ? ಎಸ್. ಇದಾದ ನಂತರ ನೆಕ್ಸ್ಟ್ ಥೆರೋಟಿಕಲ್ ಕೊಟ್ಟಿದ್ದಾನೆ ಈ ಪ್ರಶ್ನೆ. ಸೊ WPI ಮತ್ತು CPI IIPಗಳನ್ನು ವಿವರಿಸಿರಿ ಅಂತ, ಹೌದಾ? ಇದನ್ನು ಕೂಡ ಮೊದಲಿತ್ತು, ಸೊ ಇಲ್ಲಿನೂ ಕೂಡ ಕೊಟ್ಟಿದ್ದಾನೆ, ಹೌದಾ? ಸೊ ಇದನ್ನು ಕೂಡ ಮೊದಲಿಂದೇ ಇದೆ, ಸೊ ನೀವು ಬೇಕಾದರೆ ನೋಡ್ಕೊಳ್ಳಿ, ಸರಿನಾ? ಹಾಗಾಗಿ ಇದನ್ನು ಕೂಡ ನಾನು ಸ್ಕಿಪ್ ಮಾಡ್ತೀನಿ, ಥೆರೋಟಿಕಲ್ ಇರೋದ್ರಿಂದ ಸೊ ಲೆಂದಿ ಆಗ್ಬೋದು ಒಂದು ಪಾಯಿಂಟ. ಇನ್ನೊಂದು ಇದು ಆಲ್ರೆಡಿ ಹೋದ ವರ್ಷದಿದೆ, ಹಾಗಾಗಿ ಸರಿ. ಇದನ್ನು ಕೂಡ ನೋಡಿ ಸ್ನೇಹಿತರೆ, ಈಗ ಹೊಸದಾಗಿ ಸ್ವಲ್ಪ ಸೇರ್ಪಡೆಗೊಂಡಿದೆ, ಇರಲಿ. ಸೊ ಬಟ್ ಅದು ಮೊದಲಿನೂ ಇತ್ತು, ಅದ್ರೊಳಗೆ ಏನಾಗ್ತಿತ್ತು ಜಾಸ್ತಿ 2 ಅಂಕಕ್ಕೆ ಹಂಗೆ ಕೇಳ್ತಾನಂತ ಅಂದ್ಕೊಂಡಿದ್ವಿ, 6 ಮಾರ್ಕ್ಸಿಗೆ ಕೊಟ್ಟಿದ್ದಾನೆ. ಇಲ್ಲಿ ನಾನು ಡೀಟೇಲ್ಸ್ ಆಗಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಅನುಭೋಗಿ ಬೆಲೆ ಸೂಚ್ಯಂಕವನ್ನು ರಚಿಸುವಾಗ ಕಂಡುಬರುವಂಥ ತೊಂದರೆಗಳು ಅಂತ, ಸರಿನಾ? ಎಸ್. ಆಧಾರ ವರ್ಷದ ಸಮಸ್ಯೆ ಇದೆ, ಆಯ್ಕೆ ಸರಕುಗಳ ಮಾಡಿಕೊಳ್ಳುವಂಥ ಒಂದು ಸಮಸ್ಯೆ ಇದೆ, ಬೆಲೆ ಸಂಗ್ರಹಣೆಯಲ್ಲಿ ತೊಡಕುಗಳಿದೆ, ಹೌದಾ? ಸರಾಸರಿ ಮಾಡುವ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳುವಂಥ ಸಮಸ್ಯೆ ಇದೆ, ಹೌದಾ? ಮತ್ತು ಒಬ್ಬ ವ್ಯಕ್ತಿ ಅಥವಾ ಒಂದು ಸಮುದಾಯಕ್ಕೆ, ಒಂದು ಗುಂಪಿಗೆ ಸೊ ನಾವು ಏನು ಮಾಡಲ್ಲ, ಆದ್ಯತೆ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲನೂ ಕೂಡ ಸಮಸ್ಯೆ ಬರುತ್ತೆ. ಅವುಗಳನ್ನು ಪಾಯಿಂಟ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಇದು ಯಾವುದು ಅಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್, ಸರಿನಾ? ಸೊ ಇದು ಲಾಸ್ಟ್ ಇಯರ್ನೂ ಇತ್ತು, ಈ ಸಲನೂ ಇದೆ. ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಇದೆ. ಸೆನ್ಸೆಕ್ಸ್ ಅಥವಾ ಸಂವೇದಿ ಸೂಚ್ಯಂಕ ಕುರಿತು ಟಿಪ್ಪಣಿ ಬರೀರಿ ಅಂತ, ಸರಿನಾ? ಸೊ ಇದು ಟಾಪ್ 30ದು ಕಂಪನಿಗಳದು, ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿದಿರುತ್ತೆ. ಸೊ ಇದು ಬೇಸ್ ಇಯರ, ಇದು ನೆನ್ಪಿಟ್ಕೊಳ್ಳಿ. 1978-79 ಬೇಸ್ ಇಯರ್ ಮೂಲ ಆಧಾರ ಅಂತ ತಗೋತೀವಿ. ಅದು ತಗೊಂಡು ಪ್ರತಿ ದಿನದು ಪ್ರತಿ ಗಳಿಗೆಯಲ್ಲಿ ಆಗಿರುವಂಥ ಬದಲಾವಣೆಗಳನ್ನು ಇಲ್ಲಿ ತೋರಿಸುತ್ತೆ. ಸೊ ಇದು ನಿಮ್ಗೆ ಗೊತ್ತಿರಬೇಕು. ಮತ್ತು ಇದ್ರದ್ದು ಮೇನ್ ಕೇಂದ್ರ ಕಚೇರಿ ಇಲ್ಲಿ ಏನಿದೆ, ಮುಂಬೈನಲ್ಲಿದೆ ಅನ್ನುವಂಥದ್ದು. ಇವೆಲ್ಲನೂ ಕೂಡ ನೀವು ಕೀ ವರ್ಡ್ಸ್ಗಳನ್ನು ಹಾಕಬೇಕಾಗತ್ತೆ. ಹಾಕಿ ನಿಮ್ಮದೇ ಆದಂಥ ಒಂದು ಇದರಲ್ಲಿ ಎಕ್ಸ್ಪ್ಲೇನನ್ನು ಮಾಡ್ತಾ ಬರಬೇಕಾಗತ್ತೆ ಸ್ನೇಹಿತರೆ, ಸರಿನಾ? ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದ್ರ ಜೊತೆಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಅದ್ರ ಜೊತೆಗೆ ಸೊ 29 ರುಪೀಸ್ ಕೊಟ್ಟು ಮೆಂಬರ್ಶಿಪ್ ತೊಗೊಳ್ಳಿ. Thank you everyone, love you all, thank you.